ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ ಇವತ್ತು ತಮ್ಮೊಂದಿಗೆ ಮಾತಾಡಬೇಕು ಅಂತ ಭಾಳ ವಿಚಾರ ಏನಪ್ಪ ಅಂತ ಅಂದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಕೌಟಿಲ್ಯ ರಘು ದೇವರಾಜ್ ನಿಗಮದ ಅಧ್ಯಕ್ಷರಾಗಿಯೂ ಕೂಡ ಮೈಸೂರಿನಲ್ಲಿ ದೇವರಾಜರ್ಸಿದು ಒಂದು ಪುತ್ಥಳಿ ಮಾಡಬೇಕು ಅಂಥೇಳಿ ಅವತ್ತು ತೊಂಬತ್ತೆರಡು ಸಾವಿರ ಲಕ್ಷ ರೂಪಾಯಿ ತೊಂಬತ್ತೆರಡು ಲಕ್ಷ ರೂಪಾಯಿಗಳನ್ನ ಅವತ್ತು ವ್ಯಾಪಾರ ಸ್ಯಾಂಕ್ಷನ್ ಮಾಡಿ ಅದು ಹಾಗೆ ಇತ್ತು ಆಮೇಲೆ ಮುಂದುವರೆದು ನಾವೆಲ್ಲ ಮುಂದೆ ಬಂದಂಥ ಸರ್ಕಾರಗಳನ್ನ ಒತ್ತಾಯ ಮಾಡಿ ಅದನ್ನು ನಮ್ಮ ಮೈಸೂರಿನ ಶಿಲ್ಪಿಗಳೇ ಅದನ್ನು ಮಾಡಿ ಅದನ್ನು ಇವಾಗ ಅಲ್ಲಿ ನಿಲ್ಲಿಸಿದ್ದೀವಿ ಎಲ್ಲಿ ಡಿ ಸಿ ಆಫೀಸ್ ಹತ್ರ ಯಾಕೆಂದರೆ ದೇವರಾಜರ್ಸು ಮೈಸೂರಿನವರು ಮೈಸೂರು ಏಕೆ ಅಂದರೆ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಿದಂಥ ದೇವರಾಜರಸ್ ಕರ್ನಾಟಕ ಎಂದು ನಾಮಕರಣ ಮಾಡಿದಂಥ ಹಾಗಾಗಿ ಅವರು ಕರ್ನಾಟಕದ ಅರಸು ಆ ಪುಟ್ಟಳಿಯನ್ನು ನಾವು ಸುಮಾರು ಸರಿ ಜಿಲ್ಲಾ ಮಂತ್ರಿ ಮಹದೇವಪ್ಪನವರು ಮುಖ್ಯಮಂತ್ರಿಗೆಲ್ಲ ವಿನಂತಿ ಮಾಡಿಕೊಳ್ಳೋದನ್ನು ಅನ್ವಯಲ್ ಮಾಡಿ ಅದನ್ನ ನಿಲ್ಲಿಸಿದಲ್ಲ ಅದನ್ನು ಉದ್ಘಾಟನೆ ಅಂತೀರೋ ಏನಂತೀರೋದು ಅನಾವರಣ ಮಾಡಬೇಕು ಪುತ್ಥಳಿನ ಹೇಳಿ ಭಾಳ ಸರಿ ವಿನಂತಿ ಮಾಡೋದು ಯಾಕೋ ಅವರು ಇಂಟ್ರೆಸ್ಟ್ ತೊಗೋತಾ ಇಲ್ಲ ಯಾಕೆ ಯಾಕೆಂತಂದರೆ ಏನೋ ಒಂಥರ ಸುಮ್ಮನೆ ನಾನೇ ದೇವರಾಜು ಆ ದೇವರಾಜು ಯಾಕೆ ಇಲ್ಲಿ ಅನ್ನೋ ಥರ ಇದ್ದಾರೆ ಅವರು ಹಾಗಾಗಿ ನಾವು ಒತ್ತಾಯ ಮಾಡ್ತಾ ಇದ್ವಿ ನೀವು ಒಂದು ವೇಳೆ ಒಂದನೇ ತಾರೀಕಿನೊಳಗೆ ಮಾಡಲಿಲ್ಲ ನೀವು ಅಂದರೆ ಅನಾವರಣ ಮಾಡಲಿಲ್ಲ ಅಂದರೆ ನಾವೇ ಮಾಡ್ತೀವಿ ಜನ ದೇವರಾಜರ್ಸ್ ಅಭಿಮಾನಿಗಳೆಲ್ಲ ಸೇರಿಕೊಂಡು ಅವತ್ತಿನ ದಿವಸ ನಮ್ಮ ಎಂ ಪಿಗಳು ಎಲ್ಲ ಪಕ್ಷಾತೀತವಾದಂಥ ಎಮ್ ಎಲ್ ಎಗಳು ಜನಪ್ರತಿನಿಧಿಗಳು ಸೇರಿ ದೇವರಾಜರ್ಸ್ ಅಭಿಮಾನಿಗಳೆಲ್ಲ ಸೇರಿ ಅದನ್ನು ನಾವು ಅನಾವರಣ ಮಾಡ್ತೀವಿ ಏಕೆಂದರೆ ಎಂಟು ದಿವಸ ಹಾಂ ಹಾಂ ಐವತ್ತನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ದಿವಸ ಕರ್ನಾಟಕ ಎಂದು ನಾಮಕರಣ ಮಾಡಿದಂಥ ದೇವರಾಜ ಪುತ್ಥಳಿಯನ್ನು ಅವತ್ತೆಲ್ಲ ಅವರ ಅಭಿಮಾನಿಗಳು ಜನಪ್ರತಿನಿಧಿಗಳ ಪ್ರತಿಮೆ ಪ್ರತಿಮೆ ಪ್ರತಿಮೆಯನ್ನು ಪ್ರತಿಮೆಯನ್ನು ನಾವು ಅವತ್ತು ಅನಾವರಣ ಮಾಡಿಬಿಡ್ತೀವಿ ಅಷ್ಟರಲ್ಲಿ ತಾವು ಮಾಡಬೇಕು ಅಂತಲೂ ಕೂಡ ನಾವು ವಿನಂತಿ ಮಾಡ್ತೇವೆ ಅದ್ರ ಜೊತೆಗೆ ನಮ್ಮಲ್ಲಿ ಭಾಳ ಹಳೆ ಹಳೇ ಕಟ್ಟಡ ಪಾರಂಪರಿಕ ಕಟ್ಟಡ ಪಾರಂಪರಿಕ ಕಟ್ಟಡಗಳನ್ನು ಉಳಿಸಬೇಕು ಅಂತಕ್ಕಂಥದ್ದೇ ನಾನು ಜಿಲ್ಲಾ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅವತ್ತು ಮುಖ್ಯಮಂತ್ರಿಗಳಾದಂಥ ಕೃಷ್ಣ ಅವರಿಗೆ ನಾವು ಒತ್ತಾಯ ಮಾಡಿ ಹೊತ್ತು ಪಾರಂಪರಿಕ ಕಮಿಷನರೇಟ್ನೇ ಮಾಡಿಸ್ತಾ ಹೊತ್ತು ಅದಕ್ಕೆ ಕಮಿಷನರಾಗಿ ನಮ್ಮ ವಿಜಯ ಭಾಸ್ಕರನ್ನ ಫಸ್ಟ್ ಕಮಿಷನರಾಗಿ ಹಾಕಿಸ್ತಾ ಹೋಗ್ತು ಇವತ್ತೇನಾಗಿದೆ ಇಲ್ಲಿ ದೇ ನಮ್ಮ ಪಾರಂಪರಿಕ ಕಟ್ಟಡ ಯಾವುದು ಅಠಾರ ಕಚೇರಿ ಅಠಾರ ಕಚೇರಿ ಡಿ ಸಿ ಆಫೀಸ್ ಎಷ್ಟು ಅದು ಅದನ್ನು ರಿಪೇರಿ ಮಾಡ್ಕೊಂಡು ಇದ್ರಾಗ್ತಾಯಿತ್ತು ಮಹದೇವಪ್ಪ ತನಗೆ ಅನುಕೂಲ ಆಗಲಿ ಟೀನರ್ ಶಿಪ್ ಹತ್ರ ಆಗಲಿ ಅಂತ ಇಪ್ಪತ್ತು ಭಾಗ ಜಿಲ್ಲೆ ಇರೋದು ಈ ಕಡೆ ಎಂಬತ್ತು ಭಾಗ ಇರೋದು ಈ ಕಡೆಗೆ ತೊಗೊಂಡೆ ಆ ಮೂಲೆಗೆ ಡಿ ಸಿ ಆಫೀಸ್ ಹಾಕ್ಬಿಟ್ಟು ಇದು ಪಾಳು ಬಿಟ್ಬಿಟ್ರು ಈಗ ಗಿಡ ಗಂಟಿ ಬೆಳ್ಕೊಂಡಿದೆ ಬೆಳ್ಕೊಂಡಿದ್ದೆ ಅಲ್ಲಾರೆ ಅದಕ್ಕೊಂದು ಬಣ್ಣ ಸುಣ್ಣ ಹೊಡ್ಸೋಕ್ಕೆ ದುಡ್ಡಿಲ್ವೇ ವೈ ಜಿಲ್ಲಾ ಮುಖ್ಯಮಂತ್ರಿಗಳೇ ಮೈಸೂರಿನವರು ಮೈಸೂರಿನಲ್ಲಿ ಎಲ್ಲ ಪಾಳು ಬಿದ್ದೋಯ್ತು ಮೂಡ ಪಾಳು ಬಿತ್ತು ಆಯಿತಾ ಡಿ ಸಿ ಕಚೇರಿಗಳು ಪಾಳು ಬಿದ್ದವು ಎಲ್ಲ ಪಾಳು ಬೀಳ್ತಾ ಇದ್ದ ಇನ್ನು ಕಾಂಗ್ರೆಸ್ಸು ಪಾಳು ಬೀಳ್ತದೆ ಇನ್ನು ಸ್ವಲ್ಪ ಹಾಗಾಗಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಮುಖ್ಯಮಂತ್ರಿಗಳನ್ನು ಮತ್ತು ಜಿಲ್ಲಾ ಮಂತ್ರಿಗಳನ್ನು ಒಂದನೇ ತಾರೀಕು ತಾವು ದಯವಿಟ್ಟು ಅನಾವರಣ ಮಾಡಬೇಕು ಅವರ ಇದನ್ನು ದೇವರಾಜ್ಸನ್ನು ಮತ್ತು ಈ ಪಾರಂಪರಿಕ ಕಟ್ಟಡಗಳನ್ನು ರಕ್ಷಣೆಗೆ ಏನಿದೆ ಅದನ್ನು ಮಾಡಬೇಕು ಅಂತಲೂ ಕೂಡ ಅವರನ್ನು ನಾವು ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ ಮತ್ತೆ ಅದು ಅನಾವರಣ ಮಾಡಿದರೆ ಅತ್ಯಂತ ಅರ್ಥಪೂರ್ಣವಾಗಿರ್ತದೆ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಮತ್ತು ಭಾಳ ಸುದೀರ್ಘ ಕಾಲದಿಂದ ಇದು ನೆನಗುದಿಗೆ ಬಿದ್ದಿರು ಭಾಳ ವಿಪರ್ಯಾಸ ದುರಂತ ಯಾಕೆ ಅರಸರ ಬಗ್ಗೆ ಇಷ್ಟೊಂದು ಅಲಕ್ಷತೆ ಅಲಕ್ಷತನವನ್ನು ಅಥವಾ ನಿರ್ಲಕ್ಷತನವನ್ನು ತೋರಿಸ್ತಾ ಇದ್ದೀರಾ ಅಂತಕ್ಕಂಥದ್ದು ಹಿಂದುಳಿದ ಸಮುದಾಯಗಳ ಪ್ರಶ್ನೆಯಾಗಿದೆ ಬಹುಶಃ ದೇವರಾಜ ಅರಸರಂಥ ಒಂದು ಸುಧಾರಣೆ ಆಡಳಿತವನ್ನು ಕೊಟ್ಟವರು ಸಾಮಾಜಿಕ ನ್ಯಾಯವನ್ನು ಪಸರಿಸಿದಂಥವರು ಕರ್ನಾಟಕದ ಬದ್ಧತೆಯನ್ನು ತೋರಿದವರು ಕನ್ನಡದ ಬದ್ಧತೆಯನ್ನು ತೋರಿದವರು ಮೈಸೂರಿನ ಹೆಗ್ಗಳಿಕೆಯನ್ನು ವಿಶ್ವಮಾನ್ಯಗೊಳಿಸಿದಂಥ ಅರಸರು ಈ ಇತಿಹಾಸ ಇರುವವರೆಗೂ ನಮ್ಮ ನಿಮ್ಮ ಹೃದಯಗಳಲ್ಲಿ ಇತಿಹಾಸದಲ್ಲಿ ನೆಲೆ ಉಳಿತಾರೆ ಆದರೆ ಅರಸರಿಗೆ ಕನಿಷ್ಠ ಗೌರವವನ್ನು ಯಾಕೆಂದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿಗಿದ್ದಾಗ ಮಾಡಿದ್ದ ಆ್ಯಕ್ಚುಲಿಗು ಭಾಳ ಹಿಂದೆನೇ ಆಗಬೇಕಾಗಿತ್ತು ಅಂಥದ್ರಲ್ಲಿ ನಮ್ಮ ಮನವಿಗೆ ಹೋಗ್ಬಿಟ್ಟು ಹಿಂದುಳಿದ ವರ್ಗದ ಇಲಾಖೆಯ ಮೂಲಕ ಇದನ್ನು ಬೇಗ ಈ ಪ್ರತಿಮೆ ನಿಲ್ಲಿಸಿ ಅಂತ ಅದಕ್ಕೆ ಹಣ ಕೂಡ ಬಿಡುಗಡೆ ಮಾಡಿದರು ಆದರೆ ಈ ಸರ್ಕಾರ ಬದ್ಧತೆ ತೋರಲಿಲ್ಲ ಕೊನೆಗೆ ವಿಶ್ವನಾಥ್ ಸಾಹೇಬರು ಮತ್ತು ಸದನದಲ್ಲಿ ಅನೇಕರು ಪ್ರಶ್ನೆ ಮಾಡಲಾಗಿ ಹಿಂದುಳಿದ ವರ್ಗಗಳ ಎತ್ತಲಾಗಿ ಇದನ್ನು ಪ್ರತಿಮೆ ನಿಲ್ಲಿಸುವಂಥ ನಿರ್ಧಾರಕ್ಕೆ ಬಂದರು ಆದರೆ ದೇವರಾಜ ಅರಸರ ಜಯಂತಿ ದಿನವೇ ಮಾಡ್ಬೋದಾಗಿತ್ತು ಆಗಸ್ಟ್ ಇಪ್ಪತ್ತು ಅವತ್ತು ಕೂಡ ಮಾಡಲಿಲ್ಲ ಈಗ ಈಗ ಕೂಡ ಇದೆ ದೇವರಾಜ ಅರಸರ ಕಂಡರೆ ತಕ್ಕೆ ಇಷ್ಟೊಂದು ಅಸೂಯೆ ಮುಖ್ಯಮಂತ್ರಿಗಳೇ ನಿಮಗೇಕ ಇಷ್ಟೊಂದು ಅಲಕ್ಷ್ಯತನ ನಿರ್ಲಕ್ಷ್ಯತನ ಅಂತಕ್ಕಂಥದ್ದು ಯಾಕೆ ಅವರನ್ನು ಅಲಕ್ಷಿಸ್ತಾ ಇದ್ದೀರಿ ಅಂತಕ್ಕಂಥ ಪ್ರಶ್ನೆ ಇವತ್ತು ದೇವರಾಜ ಅರಸರು ಮತ್ತು ಹಿಂದುಳಿದ ಸಮುದಾಯಗಳ ಪ್ರಶ್ನೆಯಾಗಿದೆ ಆದ್ದರಿಂದ ಈಗಲಾದರೂ ಗೌರವ ಕೊಟ್ಟು ಕರ್ನಾಟಕ ರಾಜ್ಯೋತ್ಸವಕ್ಕೆ ಅರ್ಥಪೂರ್ಣ ಬರುವ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಈಗಾಗಲೇ ನಿಲ್ಲಿಸಲಾಗಿರ್ತಕ್ಕಂಥ ದೇವರಾಜ ಅರಸರ ಪ್ರತಿಮೆಯನ್ನು ಅನಾವರಣ ಮಾಡಿಸುವ ಮೂಲಕ ನಿಮ್ಮ ಒಂದು ಗೌರವವನ್ನು ಉಳಿಸಿಕೊಳ್ಳಿ ಮೈಸೂರಿನ ಗೌರವ ಉಳಿಸಿ ಮತ್ತು ಅರಸರಿಗೆ ಗೌರವವನ್ನು ತೋರಿಸುವಂಥ ಕನಿಷ್ಠ ಉಪಕಾರ ಸ್ಮರಣೆ ಅಥವಾ ಒಂದು ಅವರಿಗೆ ಕೊಡ್ತಕ್ಕಂಥ ಗೌರವ ಸೂಚಕವನ್ನು ತಾವು ವ್ಯಕ್ತ ಮಾಡಬೇಕಂತೇಳಿ ನಾವು ಗೊತ್ತಾಯ್ತು ನಾಳೆ ಕೂತ್ಕೊಳ್ಳನ್ನು ಏನೇನು ಬೇಕು ಮಾತಾಡೋದು ಆಗಬೇಕು ಅವ್ರ ಶೇರಿಂಗ್ ಆಗಬೇಕು ಅವ್ರ ಮುಖ್ಯಮಂತ್ರಿನೂ ಆಗಬೇಕು ಅದರಿಂದ ಅದಕ್ಕೆ ಇನ್ನೊಂದು ಕೂತ್ಕೊಂಡು ಮಾತಾಡೋಣ ಸರ್ ನಾಳೆನೇ ಕೂತ್ಕೊಳ್ಳೋಣ ಸರ್ಕಾರ ನವೆಂಬರ್ ಒಂದರ ಒಳಗಡೆ ಘೋಷಣೆ ಮಾಡಿ ಮಾಡಲಿಲ್ಲ ನಾವೇ ಅಭಿಮಾನಿಗಳು ನವೆಂಬರ್ ಒಂದರಂದು ಅವತ್ತು ಅನಾವರಣ ಮಾಡುವಂಥ ಕೆಲಸ ಮಾಡಬೇಕಾಗ್ತದೆ ಕುಟುಂಬ ಸದಸ್ಯರ ಅವರಿಬ್ಬರನ್ನು ಒದ್ದು ಒಳಗಾಕ್ಬೇಕು ಏನ್ರಿ ಇದು ಒಬ್ಬ ಜನಪ್ರತಿನಿಧಿಗಳಿಗೆ ಮನೆ ಮರ್ಯಾದೆ ಇಲ್ಲ ತು ತಾಯಿ ತನಕ ಹೋಗಿ ಮಾತಾಡೋದೆ ಚೇ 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 ಭಾಳ ಅನಾಗರೀಕವಾದಂಥ ರಾಜಕೀಯ ಮುಖಂಡರುಗಳು ಇವು ಹಾಂ ಸರ್ ನೋಡಿಲ್ಲ ಮುಚ್ಚಿದ್ದಾರೆ ಜಿಲ್ಲಾಡಳಿತಕ್ಕೆ ಯಾಕೆಂದ್ರೆ ಆಡಳಿತ ಸುಧಾರಣೆಯನ್ನ ಕರ್ನಾಟಕದಲ್ಲಿ ಕ್ರಾಂತಿಯ ಸ್ವರೂಪದಲ್ಲಿ ಮಾಡಿದಂಥ ಏಕೈಕ ವ್ಯಕ್ತಿ ದೇವರಾಜೋತ್ಸವರು ಆದ್ದರಿಂದ ಜಿಲ್ಲಾಡಳಿತಕ್ಕಿಂತ ಶಕ್ತಿ ಕೇಂದ್ರ ಆಗಿರೋದ್ರಿಂದ ಅದು ಅರ್ಥಪೂರ್ಣ ಆಗಿರುತ್ತೆ ಅಂತ ಹೇಳಿ ಅದು